ಕೂತಿದ್ರು ಹೇಳುತ್ತ ಮಾತ, ಯಜ್ಞವನ್ನ ನೋಡಿ ಪಾರ್ವತ ಶಿವನಿಗೆ ಕೇಳಲ ಒಂದು ಮಾತ. ಏ ಯಾವುದೇ ಕಾರ್ಯ ನಡೆದಂತ ಸ್ವಂತ, ಯಾವುದೇ ಕಾರ್ಯ ನಡೆದಂತ ಸ್ವಂತ, ನೀಗಿಲ್ಲದೆ ಅದು ವ್ಯರ್ಥ. ಏ ನಿಮ್ಮಪ್ಪ ಯಜ್ಞ ಹುಡ್ಯಾನ ಸ್ವಂತ, ಹೋಗಬೇಡ ಮೀರಿ ನನ್ನ ಮಾತ. ನಿಮ್ಮಪ್ಪ ಯಜ್ಞ ಹುಡ್ಯಾನ ಸ್ವಂತ, ಹೋಗಬೇಡ ಮೀರಿ ನನ್ನ ಮಾತ.
ಕಳದರ ಹೊತ್ತ ಬರಲಿಲ್ಲ ಬಂತ, ಕಳದರ ಹೊತ್ತ ಬರಲಿಲ್ಲ ಬಂತ, ಆಗನ ಬರಲಿಲ್ಲ ಗೊತ್ತ. ಅರೆ ಬರಲತ್ತ ಹರ್ಯಾಣ ಬ್ಯಾಳ ಹೋಗಿನ ಬ್ಯಾಳಿಡುತ್ತ, ಅರೆ ಬರಲತ್ತ ಹರ್ಯಾಣ ಬ್ಯಾಳ ಹೋಗಿನ ಬ್ಯಾಳಿಡುತ್ತ.
ಏ ಗಂಡನ ಮಾತ ಮೀರ್ಯಾಳ ಪಾರ್ವತ, ತವರ ಮನೆಗೆ ಕೊಹದಳು ನಡೆಯುತ್ತ, ಕಿಮ್ಮತ್ತ ಕೊಡ್ಲಿಲ್ಲ ಹಾಡದಪ್ಪ ಸ್ವಂತ, ಬಾಳ ನೋವ ಮನಸ್ಸಿಗೆ ಆಯ್ತ.
ಹೌದಾ?
ತೆಳದಾಳ ಸ್ವಂತ ಉಳಿದರ ವ್ಯರ್ಥ,
ಹೌದಾ?
ತೆಳದಾಳ ಸ್ವಂತ ಉಳಿದರ ವ್ಯರ್ಥ, ಪ್ರಾಣ ಕೊಡ್ಬೇಕು ಇವತ್ತ.
ಹೌದಾ?
ಏ ಹರೆ ಬಂದದಂತ ಹರ್ಯಾಡ ಬ್ಯಾಡ ಮೂಗಿನ ಮ್ಯಾಲೆಡು ಚಪ್ಪ.
ಹೋಗಿನ ಬ್ಯಾಳಿಡುತ್ತ.
ಹರೆ ಬಂದದಂತ ಹರ್ಯಾಡ ಬ್ಯಾಡ ಮೂಗಿನ ಮ್ಯಾಲಿಡು ಚಪ್ಪ.
ಕಳದರ ಹೊತ್ತ ಬರಲಿಲ್ಲ ಬಂತ, ಕಳದರ ಹೊತ್ತ ಬರಲಿಲ್ಲ ಬಂತ, ಆಗನ ಬರಲಿಲ್ಲ ಗೊತ್ತ. ಅರೆ ಬರಲತ್ತ ಹರ್ಯಾಣ ಬ್ಯಾಳ ಹೋಗಿನ ಬ್ಯಾಳಿಡುತ್ತ, ಅರೆ ಬರಲತ್ತ ಹರ್ಯಾಣ ಬ್ಯಾಳ ಹೋಗಿನ ಬ್ಯಾಳಿಡುತ್ತ.
ಏ ದೇಶದೊಳಗ ಸುಲ್ತಾನ್ಪುರ ಪ್ರಾಂತ, ಕನ್ನಡ ಬಸಮ್ಮ ಬರಿತಾಳ ಕವಿತ, ರಾಮಲಿಂಗ ನೆನದನು ಶಿಸ್ತ, ಬಂದ ಹೋಗ್ರಿ ಪೌಳ್ಯಾಗ ಕುಂತ.
ಹೌದಾ?
ಏ ದೇಶದೊಳಗ ಸಂಸ್ಕೃತಿ ಪ್ರಾಂತ, ಕನ್ನಡ ಬಸಮ್ಮ ಭರಿತಾಳ ಕವಿತ, ಕಪ್ಲಮ್ಮ ದೇವಿ ನೆನದಳು ಶಿಸ್ತ, ಬಂದ ಹೋಗ್ರಿ ಪೌಳ್ಯಾಗ ಕುಂತ.
ಕೇಳಿದ್ರ ಕವಿತಾ ಜನ್ಮ ಪವಿತ್ರ, ಕೇಳಿದ್ರ ಕವಿತಾ ಜನ್ಮ ಪವಿತ್ರ, ಎದರಾಗ ಬಾಳ್ ಐತಿ ಅರ್ಥ. ಹರೆ ಬಂದದಂತ ಹರೆ ಹಡ ಬ್ಯಾಡ ಮೂಗಿನ ಮ್ಯಾಲೆಡು ಚತ್ತ. ಹರೆ ಬಂದದಂತ ಹರೆ ಹಡ ಬ್ಯಾಡ ಮೂಗಿನ ಮ್ಯಾಲೆಡು ಚತ್ತ.
ಕಳದರ ಹೊತ್ತ ಬರಲಿಲ್ಲ ಮತ್ತ, ಕಳದರ ಹೊತ್ತ ಬರಲಿಲ್ಲ ಮತ್ತ, ಆಗ್ಯದಲ್ಲ ಗೊತ್ತ.
ಏ
ಹರೆ ಬಂದದ ಹಾರ್ಯಾಡ ಬ್ಯಾಡ ಮೂಗಿನ ಮ್ಯಾಲಿಡ ತುತ್ತ. ಹರೆ ಬಂದದ ಹಾರ್ಯಾಡ ಬ್ಯಾಡ ಮೂಗಿನ ಮ್ಯಾಲಿಡ ತುತ್ತ.
ಅದಕ್ಕ ಕೂಡಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ದೈವಕ್ಕೆ ಮತ್ತೊಮ್ಮೆ ಇನ್ನೊಮ್ಮೆ ನಮಸ್ಕಾರಗಳನ್ನ ಸಲ್ಲಿಸಿ, ಯಾಕಂತ ಕೇಳಿದ್ರ ಸಿದ್ದಪ್ಪಣ್ಣ ನೋಡು, ಸರಜೋಡಿ ಹಾಡುವಂತ ಕಲಾವಿದ್ರ ವಿಷಯ ತಂದ ಎಲ್ಲಿಗಿಟ್ಟಾರ, ಏನು ಮಾತಾಡ್ಲಕತ್ತಾರಪ್ಪ ಅಂತ ಕೇಳಿದ್ರೆ ನೀವೆಲ್ಲರೂ ಕೇಳ್ರಿ.
ಹಾ, ಸಲ್ಲಿಸುತ್ತ. ಯಾಕ್ರಿಪ್ಪ? ಹಾ, ಏನೇನ್ ಮಾಡ್ಯಾರು?
ಒಂದು ಮಾತು ಹೇಳಿದ್ರವರು, ನಮ್ಮ ದೇವಿಯದಿಂದ ಜಗತ್ತು ನಡೆದದ, ನಮ್ಮ ದೇವಿ ಇದ್ರ ಜಗತ್ತೈತಿ, ದೇವಿ ಎಲ್ಲಂದ್ರೆ ಜಗತ್ತಿಲ್ಲ.
ಏನಂತ? ಹಾ,
ಈ ಭೂಮಿ ಮೇಲೆ ಇರ್ತಕ್ಕಂಥ ವಾಹನಗಳನ್ನ, ಈ ಭೂಮಿ ಮೇಲೆ ಇರ್ತಕ್ಕಂಥ ಗಿಡ ಮರ ಬಳ್ಳಿ ಪಶು ಪಕ್ಷಿ ಪ್ರಾಣಿ, ಅಡಿಗೆ ಮಾಡಕ್ಕೆ ಸಾಮಾನ, ಓಡ್ಸಾಕ ಗಾಡಿ, ಇವನ್ನೆಲ್ಲ ತಯಾರು ಮಾಡಿದಕ್ಕೆ ಅವ್ರ ಅವ್ವಾನ ಇತ್ತ.
ವಾಹನಗಳನ್ನ, ಅಡಿಗೆ ಮಾಡ. ಹಾ, ಹೌದೌದು, ಅವ್ರವ ತಯಾರು ಮಾಡ್ತಾರಂತ. ಮತ್ತ ಅವ್ರವ ತಯಾರು ಮಾಡ್ದಾರ, ಮತ್ತೆ ಸೂರಮ್ಗೆ ಹೋಗಿ ರೊಕ್ಕ ಕೊಡ್ಬೇಕಾಗಿತ್ತು. ಇವ್ರವ ನನ್ನ ಬಿಡ್ತಿದ್ದಿಲ್ಲ ಇಲ್ಲಿ.
ಅವ್ರವ್ವ ಅವಾಗ ಮಾಡ್ಯಾಳ, ಈಗ ಇವ್ರು ಮಾಡ್ತಾರ ಕೇಳತನ್ನ,
ನೀವು ಕೊಡ್ತೀರ ನನಗೆ?
ಹೌದಿಲ್ಲ?
ಹಾ,
ಏನಪ್ಪಾ ಅಂತ ಕೇಳಿದ್ರ, ಇವಡ ಗಾಡಿಗಳನ್ನ ತಯಾರು ಮಾಡಿದಕ್ಕೆ ನಮ್ಮವ್ವ, ಇವತ್ತು ಹೊಟ್ಟೆ ಎಲ್ಲ ತಯಾರು ಮಾಡಿದಕ್ಕೆ ನಮ್ಮವ್ವನ ಅಂತ ಹೇಳ್ತಾರ ಅವ್ರು, ಹೌದಿಲ್ಲ?
ಏಕ್ರಿಪ್ಪ? ಹಾ, ಹೇಳ್ಯಾರ ಹೇಳ್ಯಾರ. ಹಾ,
ಗಾಡಿಗಳು ತಯಾರು ಮಾಡಿರತ್ತವ್ರವ್ವ, ಗಾಡಿ
ಗಾಡಿ ಗಾಡಿ.
ಬಂಗಾರ ಇವತ್ತು ನೋಡ ಯಾವ್ದು ತಗಡು ತಯಾರು ಮಾಡಿದಕ್ಕೆ ಅವ್ರ ಅವತ್ತ ಸಾಮಾನುಗಳು ಬೇಕಾದ್ರೆ ಈಗ ಅಡುಗೆ ಮಾಡಕ್ಕೆ ಸಾಮಾನು ಬೇಕಾಗ್ತಾವನ್ನೆಲ್ಲ ಅವ್ರ ಅವನೇ ತಯಾರು ಮಾಡಿರತ್ತ.
ಹಾ, ಅಡ್ಗೆ ಮಾಡುವ.
ನಿಮ್ಗೊಂದು ಮಾತು ಹೇಳ್ತಾನೆ ಕೇಳ್ರಿನಾ, ಬಲಾಸುರ ಅಂತಕ್ಕಂಥ ನಮ್ಮ ಅಪ್ಪಿದ್ದ ಈ ಭೂಮಿ ಮ್ಯಾಲ ಒಂದು ದಿವಸ ಅಲ್ಲ, ಎರಡು ದಿವಸ ಅಲ್ಲ, 12 ವರ್ಷ ತಪಸ್ಸು ಮಾಡಿದ.
ಹಾ ಹಾ, ಏನ್ ಮಾಡ್ಯಾನು? 12 ವರ್ಷ ತಪಸ್ಸು ಮಾಡ್ಯಾನ.
12 ವರ್ಷ ತಪಸ್ಸು ಮಾಡಿದ.
ಹಾ,
ಅವನ ತಪಸ್ಸಿಗೆ ಮೆಚ್ಚಿ ಬ್ರಹ್ಮದೇವರು ಬಂದ ಕೇಳ್ತಾನ, ಯಪ್ಪ ಯಾಕೆಟ್ಟು ಘೋರವಾಗಿ ತಪಸ್ಸು ಮಾಡ್ಲತ್ತಿ, ಏನ್ ಬೇಕಾಗಿತ್ತಿ ನಿನಗಂದ.
ಏನಂತ? ಓ, ಹೌದಾ?
ಅವಾಗ ಬಲಾಸುರ ತಾನು, ಸೂರ್ಯ ಚಂದ್ರ ಇರುವ ತನಕ ಈ ಭೂಮಿ ಮ್ಯಾಲ ಅಜರಾಮರವಾಗಿ ಉಳಿಯುವಂಥದ್ದು ನೀ ಮೂರು ವರ ನನಗೆ ಕೊಡಬೇಕು ಅಂತ ಹೇಳಿದ.
ಏನಂತ? ಹಾ, ಏನು ಉಳಿಬೇಕ? ಹೌದಾ?
ಏನು ವರ ಬೇಕು ಕೇಳು ಕೊಡ್ತೇನೆ ಅಂದ ಬ್ರಹ್ಮದೇವ.
ಹಾ,
ಅವಾಗ ಬಲಾಸುರ ವರ ಕೇಳ್ತಾನೆ. ಎಂಥ ವರ ಕೇಳ್ತಾನಪ್ಪ ಅಂತಂದ್ರ, ನನ್ನ ಜೀವನ ಮುಗಿದ ಬಳಿಕ ನನ್ನ ಆತ್ಮನಂತಕ್ಕಂಥದ್ದು ಪರಮಾತ್ಮನ ಬಲ್ಯಕ್ಕೆ ಹೋದ ಬಳಿಕ ಈ ನನ್ನ ಶರೀರದೊಳಗಿರ್ತಕ್ಕಂಥ ಏನಪ್ಪಾ ಅಂತ ಕೇಳಿದ ಎಲುಬುಗಳು ಚೂರು ಚೂರಾಗಿ ಭೂಮಿ ಮ್ಯಾಲ ಬೀಳ್ಬೇಕು, ಚೂರು ಚೂರಾಗಿ ಭೂಮಿ ಮ್ಯಾಲ ಬೀಳ್ಬೇಕು.
ಎಂತದ್ ಕೇಳನು? ಹೋದ ಬಳಿಕ ಹಾ ಬೆಳ್ಬೇಕ. ಹಾ,
ಆ ಬಿದ್ದಿರತಕ್ಕಂಥ ನನ್ನ ಎಲುಬುಗಳಿಂದ ಏನಪ್ಪಾ ಅಂತ ಕೇಳಿದ ಭೂಮಿ ಮ್ಯಾಲ ಹಡ್ಡಿದ್ರ ಅದೇ ಭೂಮಿಯ ಒಳಗೆ ಏನಪ್ಪಾ ಅಂತ ಕೇಳಿದ್ರ ತಗಡ, ಸೀಸ, ತವರ, ತಾಮ್ರ, ಹಿತ್ತಾಳೆ ಅನ್ನತಕ್ಕಂಥದ್ದು ಉತ್ಪನ್ನ ಆಗಿ ಬರಬೇಕು, ಬಂಗಾರ ಆಗಬೇಕು, ಬೆಳ್ಳಿ ಆಗಬೇಕಂತ ಬೇಡ್ಕೊಂಡಿದ್ದ.
ಏನಾಗ್ಬೇಕ? ತಾಮ್ರ. ಹೌದಾ?
ಎರಡನೇ ವರ ಏನ್ ಬೇಡ್ಕೊಂಡಿದ್ದಪ್ಪ ಅಂತಂದ್ರ, ನನ್ನ ಎರಡೂ ಕಣ್ಣುಗಳು ಹೋಗಿ ಸಮುದ್ರದೊಳಗೆ ಬೀಳಬೇಕು.
ಮತ್ತೆ ಬಿಡಲು ಬೀಳ್ಬೇಕು.
ಅದೇ ಸಮುದ್ರದೊಳಗೆ ಏನಪ್ಪಾ ನನ್ನ ಎರಡೂ ಕಣ್ಣು ಮುತ್ತು ರತ್ನಗಾಗಿ ಸೂರ್ಯ ಚಂದ್ರ ಹೊಳಿ ಇರೋ ತನಕ ಆ ಮುತ್ತು ರತ್ನಾಗಿ ಸಮುದ್ರದೊಳಗೆ ಇರಬೇಕು ಅಂತ ಎರಡನೇ ವರ ಪಡ್ಕೊಂಡಿದ್ದ.
ಹಾ. ಹೌದೌದು.
ಏನು ಮೂರನೇ ವರ ಏನ್ ಪಡ್ಕೊಂಡಿದ್ದ?
ಏನ್ ಪಡ್ಕೊಂಡಿದ್ರಪ್ಪ?
ಭಗವಂತ ನಿನಗೆ ಪ್ರತಿನಿತ್ಯ ಕಲಿಯುಗದ ಮಾನವರಾಗಿರ್ತಕ್ಕಂಥವ್ರು ನೈವೇದ್ಯ ಕೊಡ್ತಾರು.
ಹಾ.
ನೈವೇದ್ಯ ಕೊಡ್ಬೇಕಾರ ಅಂತ ಎಂತ ಪಾತ್ರೆ ಒಳಗೆ ತಂದು ನೈವೇದ್ಯ ಕೊಡ್ತಾರ.
ಮತ್ತೆ ಎಂತಾದ್ರ ಕೊಡ್ಬೇಕ?
ಹೌದಲ್ಲ?
ಹಾ.
ಯಾಕದ ಕೇಳಿದ್ರೆ ಒಂದು ಯಾವ್ಯಾವ್ದು ಎಲಿ ತಗೊಂಡು ಬಂದು ದೇವರಿಗೆ ನೈವೇದ್ಯ ಕೊಡ್ಬೇಕಾರ ಆ ಎಲೆ ಕೊಟ್ಟನೆ ಈ ಎಲೆ ಕೊಟ್ಟನೆ ಅಂತೇಳಿ ನೈವೇದ್ಯ ಕೊಡ್ತಾರು.
ಹಾ. ಕೊಡ್ತಾರು.
ಅಂತ ಎಲಿ ಒಳಗೆ ಕೊಟ್ರೆ ಹೊಟ್ಟೆ ನಿನಗೆ ನೈವೇದ್ಯ ಏರಬಾರ್ದು.
ಮತ್ತೆ ಎಂತಾದ್ರಾಗ ಇರ್ಬೇಕ?
ಭಗವಂತ ಏನಪ್ಪಾ ಅಂತ ಕೇಳಿದ್ರೆ ನಿನ್ನ ಪೂಜಾ ಸಾಮಗ್ರಿಗಳು ಎಲ್ಲ ಎಂಥವು ಇರ್ಬೇಕಪ್ಪ ಅಂತ ಕೇಳಿದ್ರ ಹಿತ್ತಾಳೆ ಇರಬೇಕು, ಬಂಗಾರದಿಂದ ಮಾಡಿದ್ದು ಇರಬೇಕು, ಬೆಳ್ಳಿದಿಂದ ಮಾಡಿದ್ದು ಇರಬೇಕು.
ಹಾ. ಹೌದಾ?
ನಿನ್ನ ಮೂರ್ತಿ ಅನ್ನತಕ್ಕಂಥದ್ದು ಜಗತ್ತಿನಾಗ ಉಳಿಬೇಕಾದ್ರೆ ನನ್ನ ಶರೀರದಿಂದ ತಯಾರು ಮಾಡಿರ್ತಕ್ಕಂಥದ್ದು ಮಾತ್ರ ಭೂಮಿ ಮೇಲೆ ಉಳಿಬೇಕಾ.
ಹೌದಾ?
ಯಾವತ್ತು ನಿನಗ ನೈವೇದ್ಯ ಕೊಡ್ಬೇಕಾದ್ರೆ ಎಂಥದಪ್ಪ ಅಂತ ಕೇಳಿದ್ರ ಹಿತ್ತಾಳೆ ಪಾತ್ರೆ ಒಳಗೆ ನೈವೇದ್ಯ ಕೊಟ್ರೆ ಅತ್ತ ಭಗವಂತಗ ಅರ್ಪಣೆ ಆಗಬೇಕು ಅಂತ ಹೇಳಿ ವರ ಪಡ್ಕೊಂಡು ಬಂದಿದ್ದ.
ಕೊಡ್ಬೇಕಾದ್ರ ಹೌದಾ?
ಹೌದಲ್ಲ?
ಹಾ.
ಪುರಾಣದೊಳಗೆ ಬರೆದಿಟ್ಟಾರ.
ಏನಂತ?
ಏನಪ್ಪಾ ಅಂತ ಕೇಳಿದ್ರ ಆ ಎಲೆ ಒಳಗೆ ನೈವೇದ್ಯ ಕೊಟ್ನೆ, ಈ ಎಲೆಯಾಗ ನೈವೇದ್ಯ ಕೊಟ್ನೆ, ಔಡಲ್ ತಪ್ಪಲ್ದಾಗ ಕೊಟ್ನೆ.
ಹಾ, ಬಳಿ ಎಲೆ ಕೊಟ್ನ.
ಇಲ್ಲ ಬಾಳೆ ಎಲೆ ನನಗೆ ಯಾಕಂದ್ರೆ ಅಷ್ಟೊಂದು ಗೊತ್ತಿಲ್ಲ, ಆ ಬಾಳೆ ಎಲೆ ಏನೋ ಹಿಂದೆ ಇತಿಹಾಸ ಅದ.
ಹಾ ಹಾ.
ಆದ್ರ ಅಂತ ಇಂಥ ಎಲೆ ಒಳಗೆ ನೈವೇದ್ಯ ಭಗವಂತ ಕೊಡ್ಲಕ್ ಹೋಗ್ಬೇಡ್ರಿ.
ಹೌದು. ಹೌದೌದು.
ಹೌದಲ್ಲ?
ಹಾ.
ಪುರಾಣದೊಳಗೆ ಬರೆದಿಟ್ಟಾರ ಭಗವಂತಗ ನೈವೇದ್ಯ ಏರ್ಬೇಕಾದ್ರ ಒಂದು ಹಿತ್ತಾಳೆ, ಒಂದು ಬೆಳ್ಳಿ, ಒಂದು ಬಂಗಾರ, ಒಂದು ತಾಮ್ರದ ಮಾಡಿರ್ತಕ್ಕಂಥ ಪಾತ್ರೆ ಒಳಗೆ ನೈವೇದ್ಯ ಇಟ್ಟು ಅಷ್ಟೇ ಭಗವಂತ ಅರ್ಪಣೆ ಆಕತ್ತ ಬರೆದಿಟ್ಟಾರ.
ಏರ್ಬೇಕಾದ್ರ ಹಾ. ಹೌದೌದು.
ಇದನ್ನ ವರ ಪಡ್ಕೊಂಡು ಬಂದವ ನಮ್ಮಪ್ಪ ಬಲಾಸುರ ಅಂತಕ್ಕಂಥ ವ್ಯಕ್ತಿ.
ಹಾ. ವ್ಯಕ್ತಿ.
ಅವನಿಂದ ಈಗ ಸದ್ಯಕ್ಕ ಭೂಮಿ ಮೇಲೆ ಏನಪ್ಪಾ ಅಂತ ಕೇಳಿದ್ರೆ ಕಬ್ಬಿನ, ನಮ್ಮಪ್ಪನ ಶರೀರದೊಳಗಿರ್ತಕ್ಕಂಥ ಎಲುಬದಿಂದ ಕಬ್ಬಿನ ಶೀಸು ಹುಟ್ಟೈತಿ, ತವರು ಹುಟ್ಟೈತಿ, ಹಿತ್ತಾಳೆ ಹುಟ್ಟೈತಿ, ತಾಮ್ರ ಹುಟ್ಟೈತಿ, ಬೆಳ್ಳಿ ಹುಟ್ಟೈತಿ, ಬಂಗಾರ ಹುಟ್ಟೈತಿ.
ಹಾ. ಹಾ. ಹೌದಾ?
ನಮ್ಮಪ್ಪನ ಎರಡು ಕಣ್ಣಿನಿಂದ ಮುತ್ತು ರತ್ನಗಳು ಈಗ ಸದ್ಯಕ್ಕ ಸಮುದ್ರದಾಗ ಅಟ್ಟೆ ಸಿಗ್ತಾವು.
ಸಿಗ್ತಾವ ಸಿಗ್ತಾವ.
ಮತ್ತೆ ಸಿಕ್ಕಲ್ಲಿ ಸಿಗೋದಿಲ್ಲ. ನಮ್ಮೂರಾಗ ಕೆನಾಲ್ ಹಾದೈತೆ, ಅಲ್ಲಿ ಹುಡುಕ್ಲ ನೋಡ್ನು ಸಿಗುದಿಲ್ಲ.
ಅಲ್ಲೇ ಸಿಗ್ತಾವ, ಕಿನಾಲ್ದಾಗ ಸಿಗ್ತಾವಲ್ಲ ಮೇನ.
ಯಾಕಂದ್ರೆ ಎರಡು ಕಣ್ಣುಗಳು ಎಲ್ಲಿ ಹೋಗಿ ಬಿದ್ದಾವಪ್ಪ ಅಂತ ಸಮುದ್ರದೊಳಗೆ ಹೋಗಿ ಬಿದ್ದಾವ.
ಹಾ.
ಅದಕ್ಕೆ ಇವತ್ತಿನ ದಿವಸ ಆ ಮುತ್ತು ರತ್ನ ಅನ್ನತಕ್ಕಂಥವು ಎಲ್ಲಿ ಸಿಕ್ಕವಪ್ಪ ಅಂತ ಕೇಳಿದ್ರೆ ಸಮುದ್ರದೊಳಗೆ ಬಿದ್ದಾವ ಅನ್ನತಕ್ಕಂಥ ಮಾತ ಕೊಡಿರ್ತಕ್ಕಂಥ ದೈವ ಕೇಳಿ ಭಾಳ ಹಾಡೋದು ಬೇಡ, ಭಾಳ ಮಾತಾಡೋದು ಬೇಡ, ದೈವ ಕೊಜ್ಜೋಗೋದು ಬೇಡ.
ಹೇಳಿ. ಬೇಡ.
ಒಂದು ಎರಡು ನೋಡಿ ಸತ್ಯ ಸುಂದರವನ್ನು ಹಾಡಿ ಸರಜೋಡಿ ಹಾಡುವಂಥ ಕಲಾವಿದರಿಗೆ ಚಾನ್ಸ್ ಕೊಡು.
ಚಾನ್ಸ್ ಕೊಡೋಣ್ರಿ.
ಮಾಡಬ್ಯಾಡ ಸೋಗಾನ್ಯಂದ ಗೊತ್ತೈತೆ ನನಗ, ಮಾಡಬ್ಯಾಡ ಸೋಗಾನ್ಯಂದ ಗೊತ್ತೈತೆ ನನಗ, ಕೂಡಿದ ಸಬದಾಗ ಕೆಚ್ಚ ಅಂದ್ರ ಬಿಡುದಿಲ್ಲ ನಿನಗ, ಆ ಕೂಡಿದ ಸಬದಾಗ ಕೆಚ್ಚ ಅಂದ್ರ ಬಿಡುದಿಲ್ಲ ನಿನಗ.
ಮಾಡಬೇಡ ಸೋಗ ನಿಂದ ಗೊತ್ತೈತೆ ನನಗ, ಮಾಡಬೇಡ ಸೋಗ ನಿಂದ ಗೊತ್ತೈತೆ ನನಗ, ಕೂಡಿದ ಮಂದ್ಯಾಗ ಹೆಚ್ಚ ಅಂದ್ರ ಬಿಡುದಿಲ್ಲ ನಿನಗ, ಕೂಡಿದ ಮಂದ್ಯಾಗ ಹೆಚ್ಚ ಅಂದ್ರ ಬಿಡುದಿಲ್ಲ ನಿನಗ.
ಅಡಿಕೆ ಕೊಡಿಸಾರ Savasuddi ಊರಾಗ, ಇವತ್ತು ಬಂದು ಸಿಕ್ಕೇರಿ ನನ್ನ ಕೈಯಾಗ.
ಹೌದೌದು.
ತೆಳೆದ ಹಾಡ ಎನ್ನ ಮ್ಯಾಗ ಕೆನ್ನ ಕೆಚ್ಚ ಎದರಾಗ, ಏ ಕಂದ್ಯಾಗ ಕೊಟ್ಟ ಹಾಡ ನನಗ. ಏ ಶಾರೆ ಕೊಡ್ತೀರೇ ಎಲ್ಲ ಸಂಧಿ ಕೊಡ್ತೀರೇ, ಶಾರೆ ಕೊಡ್ತೀರೇ ಎಲ್ಲ ಸಂಧಿ ಕೊಡ್ತೀರೇ, ಶಾರ ಸಂಧಿ ಎರಡು ಬಿಟ್ಟು ಗಾಂಜಾ ಸೆತ್ತೀರೇ, ಶಾರ ಸಂಧಿ ಎರಡು ಬಿಟ್ಟು ಗಾಂಜಾ ಸೆತ್ತೀರೇ.
ಬಿಸು ಬಿಸು. ತಣ್ಣೀರು ಕುಡಿತೀರಿ ಇಲ್ಲ ಬಿಸಿ ನೀರು ಕುಡಿತೀರಿ, ತಣ್ಣೀರು ಕುಡಿತೀರಿ ಇಲ್ಲ ಬಿಸಿ ನೀರು ಕುಡಿತೀರಿ, ತಣ್ಣೀರು ಬಿಸಿ ನೀರು ಎರಡು ಬಿಟ್ಟು ಚಹಾ ಕುಡಿತೀರಿ, ತಣ್ಣೀರು ಬಿಸಿ ನೀರು ಎರಡು ಬಿಟ್ಟು ಚಹಾ ಕುಡಿತೀರಿ.
ಏ ನಿಮ್ಮ ಭೂದೇವಿ ಮುಳುಗಿದಳಪ್ಪ ನೀರಾಗ, ಹೆಣ್ಣು ಮಕ್ಕಳ ತರಲಿಲ್ಲ ಆಕಿನ ಮ್ಯಾಗ.
ಬಡ್ಡ್ಯಾಗ
ಕೈಯ ಮುಗದಳ ನನಗ ಕಾಪಾಡಬೇಕು ಈಗ, ವಿಷ್ಣು ದೇವರ ಬಂದನಪ್ಪ ಅವಾಗ. ಏ ನೀನೇ ಅಲ್ಲೇನ ಹುಡುಗಿ, ನೀನೇ ಅಲ್ಲೇನ, ನೀನೇ ಅಲ್ಲೇನ ನನ್ನ ಕುತ್ತಿಗೆ ಹೋದಾಕಿ, ರಾತ್ರಿ ಹೇಳ್ದ ಕೇಳ್ದ ಮದುವೆ ಆದಾಕಿ, ರಾತ್ರಿ ಹೇಳ್ದ ಕೇಳ್ದ ಓಡಿ ಬಂದಾಕಿ.
ನೀನ ಅಲ್ಲೇನ ನನ್ನ ಕುತ್ತಿಗೆ ಕೋದಾಕಿ, ನೀನ ಅಲ್ಲೇನ ನನ್ನ ಕುತ್ತಿಗೆ ಕೋದಾಕಿ, ರಾತ ರಾತ್ರಿ ಹೇಳ್ದ ಕೇಳ್ದ ಮದುವೆ ಆದಾಕಿ, ಹೇಳ್ದ ಕೇಳ್ದ ರಾತ ರಾತ್ರಿ ಓಡಿ ಹೋದಾಕಿ.
ಅಯ್ಯೋ ವಿಷ್ಣು ದೇವರ ತಿಳಿದ ನೆಪ್ಪ ಮನದಾಗ, ಭೂದೇವನಿಗೆ ಹೆಂಗ ತರ್ಬೇಕಂದ ಮ್ಯಾಗ. ಅವತಾರತ್ತನ ಆಗ ಕೊರ ಹಲ್ಲಿನ ಮ್ಯಾಗ, ವರ ರೂಪದಿಂದ ತಂದ ನೆಪ್ಪ ಮ್ಯಾಗ. ಏ ಮಾಡಬೇಡ ಸೋಗ ನಿಂದ ಗೊತ್ತೈತಿ ನನಗ, ಮಾಡಬೇಡ ಸೋಗ ಹುಡುಗಿ ಗೊತ್ತೈತಿ ನನಗ. ಕೂಡಿದ ಸಬದಾಗ ಹೆಚ್ಚ ಅಂದ್ರ ಕೊಯ್ದೇವ ಮೂಗ, ಕೂಡಿದ ಸಬದಾಗ ಹೆಚ್ಚ ಅಂದ್ರ ಕೊಯ್ದೇವ ಮೂಗ.
ಏ ಮಾಡಬೇಡ ಸೋಗ ನಿಂದು ಗೊತ್ತೈತಿ ನನಗ, ಮಾಡಬೇಡ ಸೋಗ ನಿಂದು ಗೊತ್ತೈತಿ ನನಗ, ಕುಡಿದ ಬಂದಾಗ ಹೆಚ್ಚ ಅಂದ್ರ ಬಿಡುದಿಲ್ಲ ನಿನಗ, ಕುಡಿದ ಬಂದಾಗ ಹೆಚ್ಚ ಅಂದ್ರ ಬಿಡುದಿಲ್ಲ ನಿನಗ.
ನಿಮ್ಮ ದೇವಿದ ಹೇಳ್ತೇನ ನಿನಗ, ದ್ರೌಪದಿ ಮಾನ ಹೋಗ್ತಿತ್ತ ಜನದಾಗ. ಕೈಯ ಬಗದಳ ನನಗ ಕಾಪಾಡಬೇಕು ಈಗ, ಕೃಷ್ಣ ದೇವರು ಬಂದ ಸಿರಿ ಕೊಟ್ಟು ನಿನಗ. ಏ ಶಾರೆ ಕೊಡ್ತೀರಿ ಎಲ್ಲ ಸಂಧಿ ಕೊಡ್ತೀರಿ, ಶಾರೆ ಕೊಡ್ತೀರಿ ಎಲ್ಲ ಸಂಧಿ ಕೊಡ್ತೀರಿ, ಶಾರೆ ಸಂಧಿ ಎರಡು ಬಿಟ್ಟು ಗಾಂಜಾ ಸೆತ್ತೀರಿ, ಶಾರೆ ಸಂಧಿ ಎರಡು ಬಿಟ್ಟು ಗಾಂಜಾ ಸೆತ್ತೀರಿ.
ವಾ ವಾ ವಾ. ಏ ಸರಿ ಕೊಡ್ತೀರಿ ಇಲ್ಲ ಚಿಂತೆ ಕೊಡ್ತೀರಿ, ಸರಿ ಕೊಡ್ತೀರಿ ಇಲ್ಲ ಚಿಂತೆ ಕೊಡ್ತೀರಿ, ಸರಿ ಚಿಂತೆ ಎರಡು ಬಿಟ್ಟು ಗಾಂಜಾ ಚೆತ್ತೀರಿ, ಸರಿ ಚಿಂತೆ ಎರಡು ಬಿಟ್ಟು ಗಾಂಜಾ ಚೆತ್ತೀರಿ.
ಏ ರಾಮ ಲಕ್ಷ್ಮಣ ಎದುರು ಕಾಡಿನ್ಯಾಗ ಶೂರ್ಪನಕ್ಕಿ ಬಂದಾಳ ಕೇಳ್ರಿ ಆಗ. ಏ ರಾಮನ ಮ್ಯಾಗ ಮನಸ್ಸ ಮಾಡ್ಯಾಳ ಆಗ. ಏ ಲಕ್ಷ್ಮಣ ಕೊಯ್ದು ಬಿಟ್ಟ ಮೂಗ. ಏ ಮಾಡಬೇಡ ಸೋಗ ನಿಂದ ಗೊತ್ತೈತಿ ನನಗ, ಮಾಡಬೇಡ ಸೋಗ ನಿಂದ ಗೊತ್ತೈತಿ ನನಗ. ಕುಡಿದ ಸಬದಾಗ ಹೆಚ್ಚ ಅಂದ್ರ ಕೊಯ್ದೇವ ಮೂಗ, ಕುಡಿದ ಸಬದಾಗ ಹೆಚ್ಚ ಅಂದ್ರ ಕೊಯ್ದೇವ ಮೂಗ.
ಏ ಮರಬೇಡ ಚೋಗ ನಿಲ್ದು ಗೊತ್ತೈತಿ ನನಗ, ಮರಬೇಡ ಚೋಗ ನಿಲ್ದು ಗೊತ್ತೈತಿ ನನಗ.
ಏ
ಕೂಡಿದ ಬಂದಾಗ ಚಂದ್ರ ಕೊಯ್ಲೆ ನಮಗ, ಕೂಡಿದ ಬಂದಾಗ ಚಂದ್ರ ಕೊಯ್ಲೆ ನಮಗ.
ಸುಲ್ತಾನಪುರ ಜಾಹಿರ ಸುತ್ತ ನಾಡಾಗ ರಾಮಲಿಂಗ ನಿಲ್ದಾಣ ಕೋಳಿ ದಂಡ್ಯಾಗ. ಹತ್ತು ಹುಡುಗರ ಸಂಗ ಬಸವ ಬರಿ ತಳ ಸಂಗ,
ಹತ್ತು ಹುಡುಗರ ಸಂಗ ಬಚ್ಚ ಬರಿತಾರ ಸಂಗ.
ಗಂಡ ಹಾಡಾಕ ಅನಸೋರಿ ಕೆಂಗ.
King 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 king.
ಅಯ್ಯ ಶರೆ ಕೊಡ್ತೀರಿ ಎಲ್ಲ ಸಂಧಿ ಕೊಡ್ತೀರಿ, ಶರೆ ಕೊಡ್ತೀರಿ ಎಲ್ಲ ಸಂಧಿ ಕೊಡ್ತೀರಿ, ಶರೆ ಸಂಧಿ ಎರಡು ಬಿಟ್ಟು ಗಾಂಜಾ ಸೆತ್ತೀರಿ, ಶರೆ ಸಂಧಿ ಎರಡು ಬಿಟ್ಟು ಗಾಂಜಾ ಸೆತ್ತೀರಿ.
ಏ ಸರಿ ಕೊಡ್ತೀರಿ ಇಲ್ಲ ಸುದ್ದಿ ಕೊಡ್ತೀರಿ, ಸರಿ ಕೊಡ್ತೀರಿ ಇಲ್ಲ ಸುದ್ದಿ ಕೊಡ್ತೀರಿ, ಸರಿ ಚಿಂತಿ ಎರಡು ಬಿಟ್ಟು ಗಾಂಜಾ ಚೆತ್ತೀರಿ, ಸರಿ ಚಿಂತಿ ಎರಡು ಬಿಟ್ಟು ಗಾಂಜಾ ಚೆತ್ತೀರಿ.
ಅಯ್ಯೋ.
ಯಪ್ಪ ಒಂದ್ 2.